ಯಾರ ಹಸುವಲ್ಲಿ ಫಲ ನಿಲ್ತಾ ಇಲ್ಲ, ಯಾರ ಹಸುವಲ್ಲಿ ಕೆಚ್ಚಲು ಬಾವು ಆಗ್ತಾ ಇದೆ, ಯಾರ ಹಸುವಲ್ಲಿ ಹಾಲು ಕಮ್ಮಿ ಇದೆ, ಯಾರ ಹಸುವಲ್ಲಿ ಫ್ಯಾಟ್ SNF ಬರ್ತಾ ಇಲ್ಲ, ಈ ಪ್ರಾಡಕ್ಟ್ನ ಬಳಸಿ ನಿಮಗೆ 100% ರಿಸಲ್ಟ್ ಬರುತ್ತೆ ಸರ್. ಸರ್, ನಿಮ್ಮ ಹಸು ವೀಕ್ ಆಗಿದೆಯಾ, ಫ್ಯಾಟ್ ಬರ್ತಾ ಇಲ್ವಾ, SNF ಬರ್ತಾ ಇಲ್ವಾ, ಹಾಲು ಕಮ್ಮಿ ಬರ್ತಾ ಇದೆಯಾ, ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ Punyakoti Gold ಬಳಸಿ ನಿಮಗೆ ಎಲ್ಲನೂ ಕರೆಕ್ಟಾಗಿ ಆಗುತ್ತೆ ಸರ್. ಸರ್ ನಮಸ್ತೆ, ನನ್ನ ಹೆಸರು ಮನೋಜ್ ಅಂತೇಳಿ. ಈಗಾಗಲೇ ನಿಮ್ಮ ವೀಕ್ಷಕರು ನಮ್ಮದು ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ ನೋಡಿರ್ತಾರೆ, ಹೈನುಗಾರಿಕೆಗೆ ಸಂಬಂಧಪಟ್ಟ ವೀಡಿಯೋಗಳು ಮಾಡಿದ್ದೀನಿ ಮತ್ತು ಇನ್ಫಾರ್ಮೇಟಿವ್ ವೀಡಿಯೋಸ್ ಎಲ್ಲ ಕೊಟ್ಟಿದ್ದೀನಿ. ಸೊ ಇವತ್ತು ವೀಡಿಯೋ ಮಾಡ್ತಾರೋ ಉದ್ದೇಶ ಏನು ಅಂದರೆ, ನಮ್ಮದು Punyakoti Gold 777 ಅಂತೇಳಿ ಒಂದು ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ದೀವಿ. ಈ ಪ್ರಾಡಕ್ಟು ನೀವು ಅನ್ಕೊಬೋದು ರೆವಲ್ಯೂಷನರಿ ಪ್ರಾಡಕ್ಟು ಸರ್. ಇವತ್ತು ನಾನು ಲಾಂಚ್ ಮಾಡಿರೋ ಮಾರ್ಕೆಟ್ಗೆ ಯಾಕೆ ರೆವಲ್ಯೂಷನರಿ ಪ್ರಾಡಕ್ಟ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ರೈತರು ಅನುಭವಿಸ್ತಾರ ಕಷ್ಟಕ್ಕೋಸ್ಕರ, ಆ ಕಷ್ಟ ತೀರ್ಸೋಕ್ಕೋಸ್ಕರ ಈ ಪ್ರಾಡಕ್ಟ್ ಲಾಂಚ್ ಮಾಡಿರೋದು. ಇದರಿಂದ ಏನೇನು ಬೆನಿಫಿಟ್ಸ್ ಆಗುತ್ತೆ ಅಂದರೆ, ಹಾಲು ಇಂಪ್ರೂವ್ಮೆಂಟ್ ಆಗುತ್ತೆ, ಕೆಚ್ಚಲು ಬಾವು ನಿವಾರಣೆ ಆಗುತ್ತೆ, ಮತ್ತು ನಿಮಗೆ ಫ್ಯಾಟು SNF ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನು ಮೇಜರಾಗಿ ಹೈನುಗಾರಿಕೆ ಸಮಸ್ಯೆ ಅನುಭವಿಸ್ತಾರೆ ಏನಂದರೆ, ಫಲ ನಿಲ್ಲಲ್ಲ, ಈಟ್ ನಿಲ್ಲಲ್ಲ ಅಂತ ಹೇಳ್ತಾರೆ. ಸೊ ನಿಮ್ಮಲ್ಲಿ ಯಾವುದೇ ಥರ ಆ ಥರ ಸಮಸ್ಯೆ ಇದೆ ದಯವಿಟ್ಟು ಬಳಸಿ. ಮತ್ತು ಸಮಸ್ಯೆ ಬರದೇ ಇರಬಾರ್ದು ಅಂತಲೂ ಕೂಡ ದಯವಿಟ್ಟು ಎಲ್ಲ ಹಸುಗಳ ಮೇಲೂ ಎಲ್ಲ ಹಸುಗಳಿಗೂ ಡೈಲಿ ಬಳಸಿ ಸರ್ ಇದನ್ನು. ಸರ್, ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀವಿ ಅಂತ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿ ಸ್ಟಿಕ್ಕರ್ ಇಟ್ಟಿದ್ದೀವಿ. ಸೊ ಆಮೇಲೆ ಇನ್ನೊಂದು ಮೇಜರಾಗಿ ಇನ್ನೊಂದು ಏನಂದರೆ, ಎಲ್ಲನೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸು ಮತ್ತು ಆರ್ಗ್ಯಾನಿಕ್ ಇಂಗ್ರೀಡಿಯೆಂಟ್ಸು. ಯಾವುದೇ ಥರ ಹಾರ್ಮ್ಫುಲ್ ಕೆಮಿಕಲ್ಸ್ ಆಗಲಿ, ಯಾವುದೇ ಥರ ಹಾರ್ಮ್ಫುಲ್ ಏನು ಹಸುಗಳಿಗೆ ತೊಂದರೆ ಆಗೋ ಥರ ಯಾವುದೇ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಬಳಸಿಲ್ಲ ಸರ್. ಸರ್, ಈ ಒಂದು ಪ್ರಾಡಕ್ಟನ್ನ ನೀವು ಬೆಳಗ್ಗೆ ಒಂದು ಸ್ಪೂನು, ಸಂಜೆ ಒಂದು ಸ್ಪೂನ್, ನೀವೇನು ತಿಂಡಿ ಕೊಡ್ತೀರಾ ಆ ತಿಂಡಿಯಲ್ಲಿ ಮಿಕ್ಸ್ ಮಾಡಿ ಕೊಟ್ಟರೆ ಸಾಕು ಸರ್. ಸರ್, ಈಗ ನಾನು ತಿಂಡಿ ಹಾಕಿದ್ದೀನಿ, ನಿಮ್ಗೆ ತೋರಿಸಿದ್ದೀನಿ. ಈ ತಿಂಡಿಗೆ ಏನು ಮಾಡ್ತೀವಿ ನಾವೇನಂದರೆ, ಯಾವತ್ತೂ ಯಾರೇ ಆಗಲಿ ಫೀಡ್ ಕೊಡೋರು ಡ್ರೈ ಮಾತ್ರ ಕೊಡಬೇಡಿ, ಸ್ವಲ್ಪ ಉನಿ ಮಾಡಿಕೊಡ್ರಿ. ಯಾಕಂದರೆ ಅದು ಗಂಟ್ಲು ಗಂಟುತ್ತೆ ನೋಡಿ. ಇವಾಗ ಕಲಸಿದ್ದೀವಿ ಈ ಥರ ನಾರ್ಮಲಾಗಿ ಹಿಂಗೆ ಇಟ್ಬಿಟ್ಟು ಈ ಥರ ಮಾಡಿಕೊಟ್ಬಿಟ್ರೆ ಸ್ವಲ್ಪ ಅದಕ್ಕೂ ಗಂಟ್ಲು ಗಂಟಲ್ಲ, ಕ್ಲೀನಾಗಿ ತಿನ್ಕೊತವೆ ನೋಡಿ ಸರ್. ಈಗ ಇವಾಗ ಕೆಲವೊಂದು ಜನ ಪ್ರಾಡಕ್ಟ್ಗಳು ಹಾಕಿದ್ರು ಕೂಡ ಸ್ಮೆಲ್ಲಿಗೆ ತಿನ್ನಲ್ಲ ನೋಡಿ, ಇಷ್ಟಪಟ್ಟು ತಿನ್ನುತ್ತೆ ಸರ್. ಯಾವುದೇ ಒಂದು ವಸ್ತು ಆಗಲಿ ಆರ್ಗ್ಯಾನಿಕ್ ವಸ್ತು ಬಳಸಿದಾಗ ರಿಸಲ್ಟ್ ಬೇಕಂದರೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ. ಕಾಲಾವಕಾಶ ಏನಂದರೆ ಇವತ್ತು ಹಾಕಿದ ತಕ್ಷಣ ನಾಳೆ ಬೆಳೆಗೆ ರೈಸ್ ಆಗೋ ಥರ ಯಾವುದಿಲ್ಲ ಸರ್. ಯಾಕಂದರೆ ಕೆಮಿಕಲ್ಸ್ ಇದ್ದರೆ ಮಾತ್ರ ಆ ಥರ ನಿಮ್ಮ ಬೆಳಗ್ಗೆ ಹಾಕಿದ ತಕ್ಷಣ ಸಂಜೆ ರಿಸಲ್ಟ್ ಬರುತ್ತೆ. ನಮ್ಮ ಪ್ರಾಡಕ್ಟಲ್ಲಿ ನಿಮ್ಗೆ ಯಾವ ಥರ ಹೆಂಗೆ ರಿಸಲ್ಟ್ ಬರುತ್ತೆ ಅಂದರೆ, ನೀವು ಸ್ಟಾರ್ಟ್ ಮಾಡಿ 15-20 ದಿವಸ ಆದಮೇಲೆ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ ಸರ್. ಯೂಟ್ಯೂಬಲ್ಲಿ ಇವತ್ತಿಂದ ಬಂದಿಲ್ಲ, ನಾನು ಸುಮಾರು ಒಂದು 5-6 ವರ್ಷದಿಂದ ಯೂಟ್ಯೂಬಲ್ಲಿ ಇನ್ಫಾರ್ಮೇಟಿವ್ ವೀಡಿಯೋಸ್ ಆಗಿರ್ಬೋದು, ಹೈನುಗಾರಿಕೆಗೆ ಸಂಬಂಧಪಟ್ಟ ಎಲ್ಲ ವಿಚಾರ ತಿಳಿಸ್ಕೊಂಡು ಸವಿಸ್ತಾರವಾಗಿ ಕಸ್ಟಮರ್ ಅಂದರೆ ರೈತರಿಗೆ ಹೇಳ್ಕೊಂಡು ಬಂದಿದ್ದೀನಿ. ಮತ್ತು ಇವತ್ತು ಯಾಕೆ ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ದೀನಿ ಅಂದರೆ, ನಾನು 100% ರಿಸಲ್ಟ್ ಸರ್. R&D ಅಂದರೆ ಸುಮ್ಮನೆ ಆಗಲ್ಲ ಸರ್. R&D 9 ತಿಂಗಳು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡಿ, ಮತ್ತು ನಾನು ಯಾವುದೇ ಪ್ರಾಡಕ್ಟ್ ತಯಾರು ಮಾಡಿದ್ರು ಕೂಡ ಫಸ್ಟು ನನ್ನ ಹಸುಗಳ ಮೇಲೆ ನಾನು ಪ್ರಯೋಗ ಮಾಡಿ ಬೇರೆಯವ್ರ ಹಸುಗಳು ಕೊಡೋದು. ದಯವಿಟ್ಟು ನಮ್ಮ ಪ್ರಾಡಕ್ಟ್ನ ಒಂದ್ಸಲಿ ಬಳಸಿ ನೋಡಿ, ಆಮೇಲೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ಬಂದಮೇಲೆ ದಯವಿಟ್ಟು ಫೋನ್ ಮುಖಾಂತರ ಹೇಳಿ ತಿಳಿಸಿ ಸರ್. ಸರ್, ಕಾಸ್ಟ್ ಎಫೆಕ್ಟಿವ್ ನಾನು ಹೇಳ್ತೀನಿ ಕೇಳಿ. ಈ ಪ್ರಾಡಕ್ಟ್ ರೇಂಜ್ ಬಂದು 2000 ಇದೆ ಸರ್. ಪ್ರಾಡಕ್ಟ್ ರೇಂಜ್ 2000 ಕೊಟ್ಟು ತಗೊಂಡು ನನಗೇನು ಪ್ರಯೋಜನ ಅಂತ ನಾನು ಒಬ್ಬ ರೈತನಾಗಿ ನಾನು ಎಲ್ಲರೂ ಯೋಚನೆ ಮಾಡ್ತಾರೆ. ಅದಕ್ಕೆ ಒಂದೇ ಉತ್ತರ ಏನಂದರೆ, ನಿಮಗೆ 1.5 ಲೀಟ್ರ್ ಹಾಲು ಇಂಪ್ರೂವ್ಮೆಂಟ್ ಆಗುತ್ತೆ. 1.5 ಲೀಟ್ರ್ ಹಾಲು ಇಂಪ್ರೂವ್ಮೆಂಟ್ ಆದರೆ ದಿನಕ್ಕೆ 1 ಲೀಟ್ರ್ ಬಂದು 30 ರೂಪಾಯಿ ಅಸ್ಯೂಮ್ ಮಾಡ್ಕೊಳ್ಳಿ. 1 ಲೀಟ್ರ್ 30 ರೂಪಾಯಿ, ಟೋಟಲ್ ಒಂದು ದಿನಕ್ಕೆ 50 ರೂಪಾಯಿ ದುಡ್ಡು ಬರುತ್ತೆ. 50 ಇಂಟು 10 ದಿವಸ ಎಷ್ಟು ಸರ್? 500 ರೂಪಾಯಿ ಆಯಿತಾ? ನಿಮಗೆ ಒಂದು ತಿಂಗಳಿಗೆ ಎಷ್ಟಾಯಿತು? 1,500 ಆಯಿತು. ನಮ್ಮ ಪ್ರಾಡಕ್ಟ್ ಮೇಲೆ ಹಾಕೋ ಇನ್ವೆಸ್ಟ್ಮೆಂಟು ನೀವು ಒಂದು ತಿಂಗಳು 10 ದಿವಸದಲ್ಲಿ ನಿಮ್ಗೆ ರಿಟರ್ನ್ ಬರುತ್ತೆ. ನನ್ನ ಹಸುವಲ್ಲಿ ರಿಸಲ್ಟ್ ಬಂದ ಮೇಲೆ ಯಾಕೆ ರೈತರಿಗೂ ಒಳ್ಳೇದಾಗಲಿ, ಇದರಿಂದ ಎಷ್ಟೋ ಜನ ರೈತರಿಗೆ ಒಳ್ಳೇದಾಗಲಿ ಅನ್ನೋ ಒಂದೇ ಉದ್ದೇಶ ಇಟ್ಕೊಂಡು, ಒಂದೇ ಕನಸಿಟ್ಕೊಂಡು ಇವತ್ತು ಈ ಪ್ರಾಡಕ್ಟ್ನ ಲಾಂಚ್ ಮಾಡ್ತೀರಾ ಸರ್. ಇದು ಬಿಟ್ಟು ಬೇರೆ ಇನ್ನೊಂದು, ಬೇರೆ ಮತ್ತೊಂದು ಇನ್ನೊಂದು ನಾನು ಯಾವುದಕ್ಕೂ ನಾನು ಮಾಡಿಲ್ಲ, ನನ್ನ ಹತ್ರ ಮಾಡೋದಿಲ್ಲ, ನನಗೆ ಬೇಡ ಸರ್, ಅದು ಬೇಡದಿರೋ ವಿಚಾರ ನನಗೆ ಸರ್. ಈ ಒಂದು ಪ್ರಾಡಕ್ಟು ಬರೀ ಹಸು ಎಮ್ಮೆಗೆ ಮಾತ್ರ ಅಂತಲೇ ಸೀಮಿತವಾಗಿ, ಅಂದರೆ ಅದಕ್ಕೋಸ್ಕರ ರೆಡಿ ಮಾಡಿರೋದು. ಸೊ ನಾನು ಬೇರೆ ಒಂದು ಪ್ರಾಣಿಗಳ ಬಗ್ಗೆ ನಾನು ಮಾತಾಡಲ್ಲ, ಬರೀ ಹಸುಗೆ ಎಮ್ಮೆಗೆ ಮಾತ್ರ ಹಾಕಿ ಬಳಸ್ಬೋದು ಸರ್ ಈ ಪ್ರಾಡಕ್ಟು. ಸರ್, ಈ ಪ್ರಾಡಕ್ಟು ಹುಟ್ಟಿದ 3 ತಿಂಗಳ ಕರುವಿಂದ ಹಿಡಿದು ಪ್ರೆಗ್ನೆನ್ಸಿ ಇರೋ ಹಸುಗೆ ಹಾಕ್ಬೋದು, ಹಾಲು ಕರೀತಾರ ಹಸುಗೆ ಹಾಕ್ಬೋದು, ಮತ್ತು ಡ್ರೈ ಪೀರಿಯಡ್ ಡ್ರೈ ಹಸು ಹಾಲು ಡ್ರೈ ಆಗಿರೋ ಹಸುಗೂ ಹಾಕ್ಬೋದು ಸರ್. ಕರು ಚೆನ್ನಾಗಿ ಡೆವಲಪ್ಮೆಂಟ್ ಆಗಲಿ, ಮತ್ತು ಹಸುಗೆ ಏನು ಪ್ರಾಬ್ಲಮ್, ಕರು ಹಾಕ್ಬೇಕಾದ್ರೆ ಏನು ಸಮಸ್ಯೆಗಳಾಗದೇ ಇರಲಿ ಅಂತ. ಮತ್ತು ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಹಾಲು ಕರಿ ಹಸುಗೆ ಏನಕ್ಕೆ ಹಾಕ್ತೀವಿ ಅಂದರೆ ಫ್ಯಾಟು SNF ಚೆನ್ನಾಗಿ ಬರಲಿ, ಮತ್ತು ಆ ಹಸು ಹಾಲು ಇಂಪ್ರೂವ್ಮೆಂಟ್ ಆಗಲಿ ಅಂತ ಕೊಡ್ತೀವಿ. ಮತ್ತು ಡ್ರೈ ಪೀರಿಯಡಲ್ಲಿ ಏನಕ್ಕೆ ಹಾಕ್ತೀರಿ ಅಂದರೆ ಹಸು ವೀಕ್ ಆಗಿರುತ್ತೆ, ವೀಕ್ ಆದಾಗ ಏನಾಗುತ್ತೆ, ಅದಕ್ಕೆ ಬೇಕಾಗಿರೋ ಕ್ಯಾಲ್ಸಿಯಂ ಪ್ರೋಟೀನ್ ಇದು ಕೊಡಲಿ ಅಂತ ಕೊಡ್ತೀವಿ ಸರ್. ಸರ್, ಇದ್ರದ್ದು ಪ್ರಾಡಕ್ಟ್ ರೇಂಜ್ ಬಂದು 3000 ಇದೆ ಸರ್. ನಾವು ಇವು ರೈತರಿಗೆ ಆಫರ್ ಪ್ರೈಸ್ ಆಗಿ 2000 ಅಂತ ಕೊಡ್ತಾ ಇದ್ದೀವಿ. 2000 ಕೊಟ್ಟು ಮತ್ತು ಇನ್ನೊಂದು ಏನಂದರೆ ರೈತರು ಪರ್ಚೇಸ್ ಮಾಡಬೇಕಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣಿಸುತ್ತೆ, ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಕೊಟ್ಟರೆ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಮಾಡ್ತೀವಿ ಸರ್. ಸೊ ನೀವು ನೋಡ್ತಾ ಇದ್ದೀರಾ ಪ್ಯಾಕಿಂಗ್ ಎಷ್ಟು ಕ್ಲೀನಾಗಿ ಮಾಡಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದು ಅವ್ರಿಗೆ ಬಾಕ್ಸ್ ಒಳಗಡೆ, ಈ ಒಳಗಡೆ ಬಾಕ್ಸ್ ಇರುತ್ತೆ, ಮತ್ತು ಒಳಗಡೆ ಬಾಕ್ಸ್ಗೆ ಏನು ಎಫೆಕ್ಟ್ ಆಗಬಾರ್ದು ಅಂತೇಳಿ ಬಬಲ್ ರ್ಯಾಪ್ ಮಾಡಿ ಕ್ಲೀನಾಗಿ ಅವ್ರಿಗೆ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ ಸರ್ ಅವ್ರ ಮನೆಗೇನೆ.